ಒಳ ಮೀಸಲಾತಿಯನ್ನು ಶೀಘ್ರ ಜಾರಿ ಮಾಡಲು ಆಗ್ರಹಿಸಿ ರಾಜ್ಯಾದ್ಯಂತ ಜನಜಾಗೃತಿ ಜನಾಂದೋಲನ ನಡೆಸಲು ತೀರ್ಮಾನಿಸಿದೆ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಭೆ ನಡೆಸಲಾಗುವುದು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಎನ್ಮೂರ್ತಿರವರು ತುಮಕೂರು ಜಿಲ್ಲೆಯ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದರು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತೇಳಿ ಮೂವತ್ತು ಮೂವತ್ತೈದು ವರ್ಷ ನಿರಂತರ ಹೋರಾಟ ನಡೀತಾ ಇದೆ ಸದಾಶಿವ ಆಯೋಗ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಏಳು ಜನ ನ್ಯಾಯಾಧೀಶರು ಆದೇಶ ಕೊಟ್ಟು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಆದೇಶ ಕೊಟ್ಟರು ಆ ನಂತರ ರಾಜ್ಯ ಸರ್ಕಾರ ನಾ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ಹಾಕುವಂತಹ ಸಹಯೋಗವನ್ನು ಮಾಡಿದ್ರು ನಾವೇನು ಕೇಳಿರಲಿಲ್ಲ ಅವರು ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ತಮಿಳುನಾಡು ಹರಿಯಾಣ ಆಂಧ್ರಪ್ರದೇಶ ತೆಲಂಗಾಣ ಬಳ ಮೀಸಲಾತಿ ವರ್ಗೀಕರಣ ಪ್ರಕ್ರಿಯೆಯನ್ನು ಮುಗಿಸಿ ಬಿಲ್ ಪಾಸ್ ಮಾಡಿದ್ವಿ ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರು ಸುಳ್ಳು ಏಳು ಗಂಟೆಗೆ ನಾವು ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಲ್ಲಿ ಸಮುದಾಯದ ಸಂಘಟನೆಗಳು ದೊಡ್ಡ ಬೃಹತ್ ಹೋರಾಟ ಮಾಡಿದ್ವಿ ಮುಖ್ಯಮಂತ್ರಿಗಳ ಜೊತೆಗೆ ಸಭೆ ಕಲ್ಪ ಸಭೆಯವರಲ್ಲಿ ಒಂದು ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿ ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು ಅಂತ ನಾವು ಮನವಿ ಮಾಡಿದ್ವಿ ಆ ಸಭೆಯಲ್ಲಿ ಎಚ್ ಮುನಿಯಪ್ಪನವರಿದ್ರು ಡಾಕ್ಟರ್ ಎಚ್ ಸಿ ಮಲಯಪ್ಪ ಸರ್ ಇದ್ದರು ತಿಮ್ಮಪ್ಪ ದಲಿತ ಸಂಘಟನೆಗಳ ನಾನು ಸೇರಿದಂತೆ ಅನೇಕ ಮುಖಂಡರೇ ಮಧ್ಯಂತರ ವರದಿ ಕಲಸಿ ನಾಲ್ಕು ನಾಶ ಕೂಡಲೇ ಒಂದು ನೀವು ವರ್ಗೀಕರಣ ಮಾಡಬೇಕು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಒಳಗಡೆ ವರ್ಗೀಕರಣ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ ಅದು ಒಪ್ಪಿದು ಒಪ್ಪಿ ಸಭೆ ನಡೆಸ್ತೀನಿ ಅಂತೇಳಿ ನಾಗಮೋಹನ್ ದಾಸ್ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಸಭೆ ನಡೆಸಿದ್ರು ಇಪ್ಪತ್ನಾಲ್ಕನೇ ತಾರೀಕು ಸಚಿವರೊಟ್ಟಿಗೆ ಚರ್ಚೆ ಮಾಡಿದ್ರು ನಾಗಮೋಹನ್ ದಾಸ್ ಅವರು ನಿನ್ನೆ ಇಪ್ಪತ್ತೇಳನೇ ತಾರೀಕು ಮಧ್ಯಂತರ ವರದಿ ಅಂತೇಳಿ ಒಂದು ರಿಪೋರ್ಟ್ ಅನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ ಅದರಲ್ಲಿ ನಾಲ್ಕು ಅಂಶಗಳಿವೆ ಏನು ಹೊಸದಾಗಿ ಸಮೀಕ್ಷೆ ಮಾಡಬೇಕು ವೈಜ್ಞಾನಿಕ ಸಮೀಕ್ಷೆನ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಬೇಕು ಮತ್ತೆ ಖಾಸಗಿ ಸಂಸ್ಥೆಯನ್ನ ಸಮೀಕ್ಷೆ ಮಾಡಬೇಕು ಸಮೀಕ್ಷೆ ಪಾಲ್ಗೊಳ್ಳೋರಿಗೆ ತರಬೇತಿ ಕೊಡಬೇಕು ಅಂತೆಲ್ಲ ಹೇಳಿ ಕಳಿಸಿದ್ದಾರೆ ಸರ್ಕಾರವೇ ಹೇಳಿ ಬರೆಸಿದಂತಹ ಒಂದು ಅರ್ಜಿ ಅದು ಮಧ್ಯಂತರ ವರದಿ ಅಲ್ಲ ನೀವು ನಾಮಮೋಹನ್ ಸಾಹೇಬ್ರೆ ಮೂವತ್ತು ವರ್ಷ ನೀವು ಆ ವಕೀಲರಾಗಿದ್ದೀರಿ ಸೇವೆ ಮಾಡಿದ್ದೀರಿ ಹತ್ತು ವರ್ಷ ಜಡ್ಜ್ ಸೇವೆ ಮಾಡಿದ್ದೀರಿ ಮಧ್ಯಂತರ ವರದಿ ಅಂತ ಇದು ನೀವು ನಾಲ್ಕು ತಿಂಗಳು ಎರಡು ತಿಂಗಳು ಟೈಮ್ ಕೊಟ್ಟಿತ್ತು ಸರ್ಕಾರ ನೀವು ವರ್ಗೀಕರಣದ ವರದಿ ಕೊಡಿ ಅಂತ ನೀವು ನಾಲ್ಕು ತಿಂಗಳ ವರದಿ ಕೊಡದೇ ನೀವು ಮತ್ತೊಂದು ಸಮೀಕ್ಷೆ ಮಾಡಿ ಅಂತ ಹೇಳಿದ್ದೀರಲ್ಲ ಇದು ಅವತ್ತಿಂದ ನಾಲ್ಕು ತಿಂಗಳಿಂದ ಕಡಿದು ಕಟ್ಟಿ ಆಯ್ತಿತ್ತು ಇದೇನಾ ನೀವು ಇಷ್ಟು ಹೇಳೋದಕ್ಕೆ ನಾ ಇಟ್ ದಿನ ತಗೊಂಡ್ರಿ ಅವತ್ತೇಳ್ಬೋದಾಯ್ತು ಅಲ್ಲ ಇವನ್ನ ಸಮೀಕ್ಷೆ ಮಾಡಿ ಅಂತ ಇದು ಸರ್ ದತ್ತಾಂಶ ಇಲ್ಲ ದತ್ತಾಂಶ ಸಂಗ್ರಹಿಸಬೇಕು ಎಂಪೇರಿಕಲ್ ಡಾಟಾ ಅಂತ ಹೇಳ್ತಾ ಇದೀರಿ ನೀವು ಎಂಪೇರಿಕಲ್ ಡಾಟಾ ದತ್ತಾಂಶ ಸರ್ಕಾರದಲ್ಲೇ ಇದೆ ಈ ಸರ್ಕಾರ ಮಂಡುತನ ಮಾಡ್ತಾ ಇದೆ ಅಲ್ಲಿ ಕಾಂತರಾಜ ವರದಿ ಇದೆ ಸರ್ಕಾರದಲ್ಲಿ ಎಜೆ ಸದಾಶಿವ ಆಯೋಗದ ವರದಿ ಇದೆ ಎರಡ್ ಸಾವಿರದ ಒಂದು ಎರಡು ಸಾವಿರದ ಹನ್ನೊಂದರ ಜನಗಣತಿ ರಿಪೋರ್ಟ್ ಇದೆ ಅವನೂರು ವರದಿ ಆಯೋಗದ ರಿಪೋರ್ಟ್ ಇದೆ ಎಲ್ಲದರಲ್ಲೂ ಕೂಡ ದತ್ತಾಂಶ ಇದೆ ನೀವು ಸರ್ಕಾರದಲ್ಲಿ ಬಚ್ಚಿಟ್ಕೊಂಬಿಟ್ಟು ಈ ರೀತಿ ಇನ್ನೊಂದು ಸಮೀಕ್ಷೆ ಮಾಡಿ ದತ್ತಾಂಶ ಮತ್ತೆ ಸಂಗ್ರಹಿಸ್ತೀವಿ ಅಂತ ಹೇಳೋದಿದೆಯಲ್ಲ ಇದು ಕಾಲಹರಣ ಇದು ನಿರ್ಲಕ್ಷ್ಯ ಧೋರಣೆ ವಿಳಂಬ ಧೋರಣೆ ಇದರಲ್ಲಿ ರಾಜಕೀಯ ಕುತಂತ್ರ ಇದೆ ರಾಜಕೀಯ ಸ್ವಾರ್ಥ ಇದೆ ಆ ಕಾರಣದಿಂದ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನಿಮಗೆ ಮನಸ್ಸಿಲ್ಲ ಇದರಿಂದ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಡಿದಿದ್ದೀರಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮೀಸಲಾತಿ ಪರವಾಗಿಲ್ಲ ಮಾದಿಗ ಮತ್ತು ಮಾದಿಗ ಸಂಬಂಧ ಜಾತಿಗಳ ಮಹಾವಿರೋಧಿ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೊಂದು ಮತ್ತೊಂದ್ಸಾರಿ ಸಾಬೀತ್ ಮಾಡಿದ್ದಾರೆ ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಖವಾಡ ಇವತ್ತು ಕಳಚಿ ಬಿದ್ದಿತ್ತು ನೀವು ಸುಳ್ಳು ಹೇಳ್ತೀರಿ ಸಾಮಾಜಿಕ ಅಧಿಕಾರ ಅಂತೀರಿ ಎಲ್ಲಿ ಹೇಳ ಸುಳ್ಳು ಅನ್ನೋದು ಇವತ್ತು ಗೊತ್ತಾಗಿದೆ ಒಣ ಮೀಸಲಾತಿ ವರ್ಗೀಕರಣ ಕೂಡ ಸಾಮಾಜಿಕ ನ್ಯಾಯದ ಮುಖ್ಯ ಅಧ್ಯಾಯ ಅನ್ನೋದನ್ನ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯ ಅಂದ್ರೆ ತಿಳ್ಕಬೇಕಾಗಿದೆ ಅಂತ ಹೇಳಿ ನಾವು ಒಂಬತ್ತನೇ ತಾರೀಕು ಬೆಂಗಳೂರಲ್ಲಿ ಸೆವೆಯನ್ನ ಕರೆದಿದ್ದೇವೆ ಏಪ್ರಿಲ್ ಒಂಬತ್ತು ತಾರೀಕು ಎಲ್ಲ ಸಮುದಾಯದ ಸಂಘಟನೆಗಳು ನಾವು ಹೋರಾಟದ ಸ್ವರೂಪವನ್ನು ಬದಲು ಮಾಡ್ತೇವೆ ನಿರಂತರ ಹೋರಾಟವನ್ನ ಮಾಡ್ತೇವೆ ಆ ಸಂದರ್ಭದಲ್ಲಿ ಏನಾದ್ರೂ ವೈಯುಕ್ತಕರ ಘಟನೆ ಹಿಡಿದ್ರೆ ಸರ್ಕಾರವು ಒಣೆಯಾಗ್ತದೆ ಅನ್ನೋ ಮಾತನ್ನ ಸ್ಪಷ್ಟ ನೇರ ಮಾತು ಮುಖ್ಯಮಂತ್ರಿ ಹೇಳೋದ್ರ ಮೂಲಕ ಮುಂದಿನ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ನಗರಸಭೆ ಮತ್ತು ಬಿ ಚುನಾವಣೆಗಳು ಏನಿದ್ದಾವೆ ಅದರಲ್ಲಿ ನಿಮ್ಮ ಪಕ್ಷ ಸಂಪೂರ್ಣ ಸೋಲ್ಸಕ್ಕೆ ಇವತ್ತಿಂದಲೇ ಪ್ರಯತ್ನ ಪಡ್ತೀವಿ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದೆ ಕೂಡಲೇ ಸದಾಶಿವ ಆಯೋಗದ ವರದಿಯನ್ನ ಕ್ಯಾಬಿನೆಲ್ ಇಟ್ಟು ಇಟ್ಟು ನಾನು ಕಳಿಸಿ ಇದನ್ನು ಜಾರಿ ಮಾಡಬೇಕು ಅಂತ ಮತ್ತೊಮ್ಮೆ ಮೌದೊಮ್ಮೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ ಜೊತೆಗೆ ಐವತ್ಮೂರು ಮೂರು ಎಸ್ ಸಿ ಎಸ್ ಟಿ ಶಾಸಕರು ಸಂವಿಧಾನದ ಫಲಾನುಭವಿಗಳು ನಿಮ್ ಬಾಯಿಗೆ ಲಕ್ಕೊಡದ ಒಳ ಮಿಸ್ಲಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ನಿಮ್ಗೆ ಸುಪ್ರೀಂ ಕೋರ್ಟ್ ಆದೇಶ ನಿಮಗೆ ಕಣ್ಣಿ ಕಾಣಲ್ವಾ ಸಂವಿಧಾನದ ಇದು ನೀವು ಪಾಲಿಸಬೇಕಲ್ವಾ ನ್ಯಾಯಾಲಯಕ್ಕ ಗೌರವ ಕೊಡಲ್ಲ ಸಮಾಜಕ್ಕೆ ಗೌರವ ಕೊಡೋಲ್ಲ ಓಟ್ ಪಡೆದು ಇನ್ನೊಂದು ಪಕ್ಷದ ಗುಲಾಮಗಿರಿ ಕೆಲಸಗಳನ್ನ ಎಂಟು ದಿನ ಮಾಡ್ತೀರಿ ಅನ್ನೋ ಮಾತನ್ನ ಹೇಳಿ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಹೋರಾಟಕ್ಕೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀನಿ ಗಾಲೆ ಏನು ಸಿದ್ದರಾಮಯ್ಯವರು ಹಿಂದೆ ಏನು ಹೇಳಿದ್ರು ಜೆ ಪಿ ಎಚ್ ಎರಡು ತಿಂಗಳ ಒಳಗೆ ನಾವು ಒಳ ಮೀಸಲಾತಿಯನ್ನು ಮಾಡಬಹುದು ಯಾಳೆ ಮಾತಿಗೆ ತಪ್ಪಿದರೆ ನಮ್ಮ ರಾಜ್ಯಾಧ್ಯಕ್ಷರ ಏನಂತೆ ದಾರಿಯನ್ನು ತಪ್ಪಿದರೆ ಇದು ಒಳಸಂಚಿನ ಒಂದು ವರದಿ ಅಂತಂದ್ರೆ ಇವ್ರದ್ದು ಸದಾಶಿವ ಆಯೋಗದ ವರದಿಯಲ್ಲಿ ಮುಚ್ಚಿಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಹತ್ತೊಂಬತ್ತನೇ ತಾರೀಕಿನಲ್ಲಿ ಎಲ್ಲ ಅಳ ಸಂಬಂಧಪಟ್ಟಂತೆ ಎಲ್ಲ ದಲಿತ ಸಂಘಟನೆಗಳು ಮಾದರಿ ಸಂಘಟನೆಗಳು ಡಾಕ್ಟರ್ ಎಮೂರ್ತಿ ನೇತೃತ್ವದಲ್ಲಿ ಒಂದು ಮೂವತ್ತು ವ್ಯಾಲಿ ನಡೀತು ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದರು ಇನ್ನೊಂದು ಆತೊಳಗೆ ನಾನು ಒಳ ಮೀಸಲಾತಿ ಅಂತ ಅಂತ ಹೇಳಿದ್ರು ತುಮಕೂರಿನಲ್ಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದನ್ನೇ ಹೇಳಿದರು ಇನ್ನೊಂದು ವಾರದಲ್ಲಿ ಒಳ ಗಾಲೆ ಮಾತಿಗೆ ತಪ್ಪಿದ್ದಾರೆ ಹಂಗಾಗಿ ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ದಲಿತ ಸಂಘಟನೆಗಳು ಮನವಿಯನ್ನು ಕೊಟ್ಟಿದ್ದು ಹಾಗಾಗಿ ಹಿಂದೆ ಮಾತಿಗೆ ತಪ್ಪು ನಡೀತಾರೆ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಮತ್ತೆ ಚಳುವಳಿ ಪ್ರಾರಂಭ ಆಗ್ತದೆ ಇಡೀ ಒಳ ಸಂಬಂಧಪಟ್ಟಂಥ ಜನಾಂಗ ದಂಗೆ ಇರ್ತಾರೆ ಈ ದಂಗೆಗೆ ಕಾರಣರಾಗ್ತೀರಾ ಏನು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮಹಾನಗರ ಪಾಲಿಕೆಯರು ಓಟ್ ಪಡೆಯೋದಕ್ಕೆ ಸಂಚಿನ ರೂಪಿಸಿದರೆ ಇಲ್ಲಿವರೆಗಾಗಿ ನೀವು ಏನು ವಿಧಾನಸಭೆ ಎಮ್ ಎಲ್ ಎಗಳು ಚುನಾವಣೆ ನಡೆಯೋತಕ್ಕನ್ನು ಒಳಿಸೋತಿ ಮಾಡ್ತೀವಿ ಅಂತ ಈ ಸಮುದಾಯ ಓಟನ್ನು ಪಡೆದ್ವಿ ಈಗ ಈ ಸಮುದಾಯ ಬುದ್ಧಿವಂತರಾಗಿದ್ದಾರೆ ಹಂಗಾಗಿ ನಿಮಗೆ ತಕ್ಕ ಪದವನ್ನು ಕಲಿಸೋದಕ್ಕೆ ಇಡೀ ರಾಜ್ಯದ ಸಚಿವರಾಗೆ ಕೂಡಲೇ ನೀವು ನಾಗಮೋಹನ್ ದಾಸ್ ವರದಿ ಯಾವತ್ತು ಅನುಮಾನ ಅವತ್ತೆಲ್ಲ ಹೇಳಿದ್ರು ಇದು ಒಂದು ನಾಟಕೀಯ ಆಯೋಗ ಅಂತ ಹೇಳಿದ್ರು ಇದನ್ನು ಸಾಬೀತು ಮಾಡಿದ್ರೆ ಕೂಡಲೇ ಎಚ್ಚೆತ್ಕೊಂಡು ನಾ ಇದು ಒಳ ಮೀಸಲಾತಿಯನ್ನು ಜನ ಮಾಡಲಿಲ್ಲ ಇಡೀ ರಾಜ್ಯಾದ್ಯಂತ ಏನು ಒಂಬತ್ತನೇ ತಾರೀಕು ನಮ್ಮ ದಾದಾ ಸಾಹೇಬ್ ಎಂಬಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆದು ಇಡೀ ರಾಜ್ಯದ ಚಳವಳ ರೂಪಿಸ್ತಾರೆ ಅಲ್ಲೇನ ಹೆಚ್ಚು ಕಡಿಮೆ ಆದರೆ ನೀವೇನೋ ಒಣಗಾಲಾಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ